ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು R C B versus R R match ಇದೆ. ಸೊ ಇವತ್ತು R C B Rajasthan Royals ಅವರನ್ನ ಹೋಮ್ ಗ್ರೌಂಡ್ನಲ್ಲೇ ಎದುರಿಸ್ತಾ ಇದ್ದಾರೆ. ಸೊ ಇವತ್ತಾದ್ರೂ ಚಿನ್ನಸ್ವಾಮಿಲಿ ಲಕ್ ಬದಲಾಗುತ್ತಾ ಅಂತ ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಸೊ ಮೂರಕ್ಕೆ ಮೂರು ಪಂದ್ಯ ಈಗಾಗಲೇ ಚಿನ್ನಸ್ವಾಮಿಯಲ್ಲಿ ಸೋತಾಗಿದೆ. ಸೊ ಇವತ್ತಾದರೂ ಅಟ್ಲೀಸ್ಟು ಗೆಲುವಿನ ನಗೆ ಬೀರ್ತಾರ ಅಂತ ಹೋಮ್ ಗ್ರೌಂಡ್ನಲ್ಲಿ ನೋಡಬೇಕಾಗಿದೆ. ಹೋಮ್ನಲ್ಲಿ ವಿನ್ ಆಗೋದು ಇವಾಗ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವೇದಲ್ಲಿ ಐದಕ್ಕೆ ಐದು ಗೆದ್ದರೂ ಸಹ ಇನ್ನೂ ನಾಲ್ಕು ಪಂದ್ಯ ಇರೋದು ಹೋಮ್ನಲ್ಲೇ. ಸೊ ಹಾಗಾಗಿ ಹೋಮ್ನಲ್ಲಿ ವಿನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪ್ಲೇ ಆಫ್ಸ್ಗೆ ಹೋಗೋ ನಿಟ್ಟಿನಲ್ಲಿ. ಸೊ ಹಾಗಾಗಿ ಇವತ್ತಿನಿಂದನೇ ಆರಂಭ ಮಾಡಿ ಹೋಮ್ನಲ್ಲೂ ಕೂಡ ಜಯಭೇರಿ ಬಾರಿಸೋದಕ್ಕೆ ಸ್ಟಾರ್ಟ್ ಮಾಡಲಿ ಅಂತ ನಾವು ಆಶಿಸೋಣ. ಸೊ ಹೋಮ್ ಮ್ಯಾಚಸ್ಗಳೆಲ್ಲ ಮೊದಲು ಬ್ಯಾಟಿಂಗ್ ಆಡಿ ಸ್ಟ್ರಗಲ್ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ಟಾಸ್ ವಿನ್ ಆದರೆ ಸ್ಟ್ರೈಟ್ ಅವೇ ಬೌಲಿಂಗ್ ಆಯ್ಕೆ ಮಾಡ್ಕೋಬೇಕು. ಮೊದಲು ಬ್ಯಾಟಿಂಗನ್ನು ರಾಜಸ್ಥಾನಕ್ಕೆ ಕೊಡಬೇಕು. ಸೊ ಆವಾಗ ಈಸಿ ಆಗುತ್ತೆ, ಚೇಸಿಂಗ್ ಕೂಡ ಒಳ್ಳೆ ಮಾಡ್ತೀವಿ ನಾವು. ಸೊ ಹಾಗಾಗಿ ಈ ಸ್ಟ್ರಾಟಜಿನ ಮಾಡಬೇಕು. ಆದರೆ ಹೋಮ್ ಮ್ಯಾಚಸಲ್ಲಿ ಒಂದು ಮ್ಯಾಚ್ ಟಾಸ್ ವಿನ್ ಆಗಿಲ್ಲ, ಅದೇ ಫೇಲ್ ಆಗಿರೋದು. ಹೋಪ್ಫುಲಿ ಇವತ್ತು ಲಕ್ ಬದಲಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ಈ ಮ್ಯಾಚ್ನ ಕುರಿತಾಗಿ ಸಣ್ಣದಾಗಿ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಸೊ ಇವತ್ತು ಚಿನ್ನಸ್ವಾಮಿಯಲ್ಲಿ Rajasthan Royals versus Royal Challengers Bengaluru ಪಂದ್ಯ ನಡೀತಾ ಇದೆ. ಸೊ ಈ ಪಂದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು, ಹಾಗೆ ಉಳಿದ ವಿಚಾರಗಳನ್ನು ನೋಡೋಣ ಈ ವಿಡಿಯೋದಲ್ಲಿ. ಸೊ ಮೊದಲನೇದಾಗಿ ಪ್ಲೇಯಿಂಗ್ ಇಲೆವೆನ್ ಹೇಗೆ ಮಾಡ್ಬೋದು ಈ ತಂಡಕ್ಕೆ ಅಂತ ನೋಡೋಣ. ಸೊ ಮೊದಲನೇದಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪ್ಲೇಯಿಂಗ್ ಇಲೆವೆನನ್ನು ಹೇಗೆ ಮಾಡ್ತಾರೆ ಅಂತ ನೋಡೋಣ. ಸೊ ಹೇಳಬೇಕು ಅಂದರೆ ಅನ್ಚೇಂಜ್ಡ್ ಇಲೆವೆನ್ಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಯಾಕಂದರೆ ಲಾಸ್ಟ್ ಮ್ಯಾಚ್ ಒಳ್ಳೆ ಕಂಫರ್ಟೇಬಲ್ ಆಗಿ ವಿಕ್ಟರಿನ ಸಾಧಿಸಿದ್ವಿ. ಹಾಗಾಗಿ ಫಿಲ್ ಸಾಲ್ಟ್ ಮತ್ತು ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ಒನ್ ಡೌನ್ನಲ್ಲಿ ಪಡಿಕ್ಕಲ್ ಹೋದ ಪಂದ್ಯದಲ್ಲಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು, ಅವರೇ ಬರ್ತಾರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಇನ್ನು Rajat Patidar, Jitesh Sharma, Tim David, Krunal Pandya, Romario Shepherd, Bhuvneshwar Kumar, Suyash Sharma, Hazlewood ಮತ್ತು ಯಶ್ ದಯಾಳ್. ಸೊ ಹೀಗೇ ಮಾಡಬೇಕು ಪ್ಲೇಯಿಂಗ್ ಟ್ವೆಲ್ಲನ್ನು, including impact player Devdutt Padikkal. So ಸಖತ್ತಾಗಿರೋ playing Eleven ಅಂತಲೇ ಹೇಳ್ಬೋದು ಇದನ್ನು. ಸೊ ಸ್ಟ್ರಾಂಗೆಸ್ಟ್ ಆಗಿದೆ. ಲಾಸ್ಟ್ ಡೆತ್ ಬೌಲಿಂಗ್ ಅಂತೂ ಇನ್ನೂ ಕಣ್ಣಿಗೆ ಕಡ್ದಾಗಿದೆ ಅಂತಲೇ ಹೇಳ್ಬೋದು. ಭುವಿ ಮತ್ತು ಹೇಜಲ್ವುಡ್ ಮಾಡಿದ್ದು ಸಖತ್ತಾಗಿರೋ ಡೆತ್ ಬೌಲಿಂಗ್ ನೋಡೋದಕ್ಕೆ ಸಿಕ್ತು. ಸೊ ಅದೇ ರೀತಿ ಇವತ್ತು ಕೂಡ ನೋಡೋದಕ್ಕೆ ಸಿಗಲಿ ಅಂತ ಆಶಿಸೋಣ. ಸೊ ಚಿನ್ನಸ್ವಾಮಿಯಲ್ಲಿ ಬೌಲಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೂ ಮೊದಲು ಬ್ಯಾಟಿಂಗ್ ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಅದನ್ನು ಇವತ್ತು ಇಂಪ್ರೂವ್ ಮಾಡ್ಕೋಬೇಕು ಖಂಡಿತವಾಗ್ಲೂ. ಸೊ ಚೇಸಿಂಗ್ ಆದರೆ ಉತ್ತಮ ಅಂತಲೇ ಹೇಳ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಮೊದಲ ಮೂರು ಪಂದ್ಯ ಸೋತಿದ್ದೆಲ್ಲ ಫಸ್ಟು ಬ್ಯಾಟಿಂಗ್ ಮಾಡಿದ್ವಿ. ಸೊ ಇವತ್ತು ಫಾರ್ ಅ ಚೇಂಜ್ ಚೇಸಿಂಗ್ ಸಿಗೋ ಥರ ಆಗಲಿ ಅಂತ ನಾವು ಆಶಿಸೋಣ. ಟಾಸ್ ವಿನ್ ಆದರೂ ಖಂಡಿತವಾಗ್ಲೂ ಬೌಲಿಂಗನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಹಾಗಾಗಿ ನೋಡೋಣ ಇವತ್ತಿನ ಪಂದ್ಯ ಏನಾಗುತ್ತೆ ಅಂತ. ಚಿನ್ನಸ್ವಾಮಿ ಕರ್ಸ್ ಏನಿದೆ ಅದು ಇವತ್ತು ಹೋಗುತ್ತಾ ಅಂತ ನೋಡೋಣ. ಸೊ ಒಂದು ಪಂದ್ಯ ಗೆದ್ದಿಲ್ಲ ಈ ಸೀಸನಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಅದು ಇವತ್ತು ಬದಲಾಗತ್ತಾ ಅಂತ ನೋಡೋಣ. ಹೋಪ್ಫುಲಿ ಅದನ್ನು ಇವತ್ತು ಬದಲಾಯಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಸಂಜು ಸ್ಯಾಮ್ಸನ್ ಕೂಡ ರಾಜಸ್ಥಾನ್ ಟೀಮ್ನಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದೊಂದು ಬ್ಲೋ ಆಗುತ್ತೆ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ. ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಇಡೀ ಸೀಸನ್ ಉದ್ದಕ್ಕೂ. ಸೊ ಆದರೂ ಇವತ್ತು ಮತ್ತು ಅದು ಖಂಡಿತವಾಗ್ಲೂ ಬಿಗ್ ಬ್ಲೋನೇ ಆಗತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಅವರ ಪ್ಲೇಯಿಂಗ್ ಇಲೆವೆನ್ ಹೇಗೆ ಮಾಡ್ಬೋದು ಅಂತ. ಯಶಸ್ವಿ ಜೈಸ್ವಾಲ್ ಜೊತೆ ಯಾರು ಓಪನಿಂಗ್ ಬರ್ತಾರೆ ಅಂತ ನೋಡಬೇಕಾಗಿದೆ ಇವತ್ತು. ಸೊ ಅದನ್ನು ಬಿಟ್ಟರೆ ರಿಯಾನ್ ಪರಾಗ್ ಕ್ಯಾಪ್ಟನ್ ಮಾಡ್ತಾರೆ, ನಿತೀಶ್ ರಾಣಾ, ಧ್ರುವ್ ಜುರೆಲ್, ಹೆಟ್ಮಾಯರ್, ಹಸರಂಗ, ಆರ್ಚರ್, ತೀಕ್ಷಣ, ಸಂದೀಪ್ ಶರ್ಮಾ ಮತ್ತು ತುಷಾರ್ ದೇಶಪಾಂಡೆ. ಸೊ ಹೋದ ಪಂದ್ಯದಲ್ಲಿ ವೈಭವ್ ಸೂರ್ಯವಂಶಿ ಬಂದಿದ್ದರು, ಸಖತ್ತಾಗಿ ಆಡಿದರು ಜೈಸ್ವಾಲ್ ಅವರ ಜೊತೆ. ಮೋಸ್ಟ್ ಪ್ರಾಬಬ್ಲಿ ಇವತ್ತು ಕೂಡ ಅವರೇ ಬರ್ತಾರೆ. ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ವೈಭವ್ ಸೂರ್ಯವಂಶಿಗೆ ಇನ್ ಅಬ್ಸೆನ್ಸ್ ಆಫ್ ಸ್ಯಾಮ್ಸನ್ನು. ಸೊ ಅದೇ ರೀತಿ ಇವತ್ತು ಕೂಡ ಇಬ್ಬರು ಲೆಫ್ಟ್ ಹ್ಯಾಂಡರ್ಸ್ ಡಿಯೋನೇ ಬರ್ಬೋದು ಇವತ್ತಿನ ಪಂದ್ಯಕ್ಕೂ ಕೂಡ ಅಂತ ಅನಿಸ್ತಾ ಇದೆ. ಸಖತ್ ಇಂಪ್ರೆಸ್ ಮಾಡಿದರು ಸೂರ್ಯವಂಶಿ ಹೋದ ಪಂದ್ಯದಲ್ಲಿ. ಸೊ ಹಾಗಾಗಿ ಅವರೇ ಬರ್ತಾರೆ ಖಂಡಿತವಾಗ್ಲೂ. ಇನ್ನು ಇಂಪ್ಯಾಕ್ಟ್ನಲ್ಲಿ ಯಾರು ಬರ್ತಾರೆ ಅಂತ ನೋಡಬೇಕಾಗಿದೆ. ಹೋದ ಪಂದ್ಯದಲ್ಲಿ ಸೂರ್ಯವಂಶಿನೇ ಇಂಪ್ಯಾಕ್ಟ್ ಆಗಿ ಬಂದಿದ್ದರು. ಸೊ ಅವರು ಯಾರ ಪ್ಲೇಸಿಗೆ ಬರ್ಬೋದು? ಮೋಸ್ಟ್ ಪ್ರಾಬಬ್ಲಿ ಸಂದೀಪ್ ಶರ್ಮಾ ಬಾಲ್ ಮಾಡಾದಮೇಲೆ ಅವರ ಪ್ಲೇಸ್ಗೆ ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಇದು ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂ. ಸೊ ಇವತ್ತಿನ ಪಂದ್ಯದಲ್ಲಾದ್ರೂ ಚಿನ್ನಸ್ವಾಮಿ ಕರ್ಸ್ ಹೋಗುತ್ತಾ ಅಂತ ನೋಡೋಣ. ಸೊ ಹೋಪ್ಫುಲಿ ಇವತ್ತಿನ ಪಂದ್ಯ ಗೆದ್ದು ಚಿನ್ನಸ್ವಾಮಿಯಲ್ಲಿ ಮೊದಲ ಜಯವನ್ನು ಸಾಧಿಸ್ತಾರೆ ಅಂತ ಅನಿಸ್ತಾ ಇದೆ. ಸೊ ಹೋಪ್ಫುಲಿ ಅದೇ ರೀತಿ ಆಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.